ಅಪ್ಪು ಯುವ ಬ್ರಿಗೇಡ್ ಅಧ್ಯಕ್ಷರಾದ ಯುವಕರ ಕಣ್ಮಣಿ, ಯುವ ನಾಯಕರಾದ ಶ್ರೀಯುತ ಬಳಗಾರನಹಳ್ಳಿ ಸತೀಶ್ ಬಿಎಸ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅಪ್ಪು ಯುವ ಬ್ರಿಗೇಡ್, ಬಳಗಾರನಹಳ್ಳಿ, ನೆರಳೂರು ಅಂಚೆ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ಶುಭ ಕೋರುವವರು ಆನಂದ್, ಪ್ರವೀಣ್, ಪ್ರಜ್ವಲ್, ಪ್ರದೀಪ್, ನವೀನ್, ಮೋಹನ್, ಸಾಗರ್, ರೋಹಿತ್, ದೀಪಕ್, ರವಿಕುಮಾರ್, ಅಂಕಿತ್, ಮನೋಜ್, ರಿತಿಕ್, ರಾಹುಲ್, ಶೈಲು, ಗೋಲು ಹಾಗೂ ಬಳಗಾರನಹಳ್ಳಿ ಗ್ರಾಮಸ್ಥರು ಮತ್ತು ಅಪ್ಪು ಯುವ ಬ್ರಿಗೇಡ್ ಪದಾಧಿಕಾರಿಗಳು ಹಾಗೂ ಸ್ನೇಹಿತರ ಬಳಗ ಹಾಗೂ ಬಂಧು ಮಿತ್ರರು ಶುಭ ಕೋರುವವರು.
ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು. ಯಾರಿವನು ಜಂಟಲ್ ಮ್ಯಾನು, ಯಾರಿವನು ಲೋಡೆಡ್ ಗನ್ನು, ಯಾರಿವನು ಕೊಹಿನೂರ್ ಜಮ್ಮು ಅನ್ನೋರ fan. The soul is purest, heart is Everest, twinkle twinkle little star. He is the coolest, ತುಂಬಾ dearest, one and only power star. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mister Perfect. ರಾಜರ ರಾಜ respect. He is Mister Perfect. ರಾಜರ ರಾಜ respect. ಯಾರಿವನು ಕನ್ನಡದವನು, ಯಾರಿವನು ನಮ್ಮೂರವನು, ಯಾರಿವನು ನಮ್ಮನೆ ಮಗನು, ಬಂದ್ರೆ ತೂಫಾನು. I ಬರ್ತು ಸಿಂಪಲ್ಲು ಈ ಮುತ್ತು, ಅಪ್ಪು ಸ್ವೀಟು ಹಾರ್ಟು, ಫ್ಯಾನ್ಸೆ ಹಾರ್ಟು ಬೀಟು, ಅಭಿಮಾನ ನಿನ್ನ ರೂಟು, ಅಭಿಮಾನಿಗೆ ಸಲ್ಯೂಟು. ಯಾರೇ ಇರಲಿ ಯಾರೇ ಬರಲಿ, ನಿನ್ನ ರೇಂಜಿಗೆ ಯಾರಿಲ್ಲ. ಗೆಲುವೇ ಬರಲಿ ಸೋಲೆ ಬರಲಿ, ಆ ಸ್ಮೈಲಲಿ ಚೇಂಜೇ ಇಲ್ಲ. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mister Perfect. ರಾಜರ ರಾಜ respect. He is Mister Perfect. ರಾಜರ ರಾಜ respect.
You are the bang bang, we are the gang gang go. You are the bang bang, we are the gang gang go. Now check this out.
Always breaking news, he is bindasu, balcony to Gandhi class, he is public choice, force power house, ten thousand watts, ಎದೆಯಲ್ಲಿ ತುಂಬಿದೆ ಗಟ್ಸು, ಎದುರಾಳಿಗೆ ನರ್ವಸ್ಸು. ಎಲ್ಲೇ ಇರಲಿ ಹೇಗೆ ಇರಲಿ, ಮುಖದಲ್ಲಿ ರಾಜನ ವರ್ಚಸ್ಸು. ನಗು ನಗುತ್ತಾನಲಿ ಏನೇ ಆಗಲಿ, ಕರುನಾಡಿಗೆ ನೀನೇ ಅರಸು, ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು. Is Mister Perfect, ರಾಜರ ರಾಜ, respect. Is Mister Perfect, ರಾಜರ ರಾಜ, ರೆಸ್ಪೆಕ್ಟ್.
ನಾನು ನಿಮ್ಮ ಪುನೀತ್ ರಾಜ್ಕುಮಾರ್. ನನ್ನ ಲೇಟೆಸ್ಟ್ ಸಿನಿಮಾ ರಾಜ್ಕುಮಾರ ಹಾಡುಗಳನ್ನ ಕೇಳಿ ನೋಡಿ, only on D Beats YouTube channel ನಲ್ಲಿ.